ಸರ್, ಅದೇ moiddin bawa ಅವರು ಮತ್ತೆ Congress ಗೆ ಬರ್ತಿದ್ದಾರೆ ಅಂತ ಸುದ್ದಿ ಒಂದು ಹರಿದಾಡ್ತಾ ಇದೆ, ಏನು ಅಂತ ಅದರ ನಿಜಾಂಶ ಏನು ಅಂತ?
ನೋಡಿ, ನಾನು ನನ್ನ ಬಾಲ್ಯದಿಂದಲೇ, ನನ್ನ ತಂದೆಯ ಸಮಯದಿಂದ,
ಹ್ಮ್. ಓಕೆ.
ನನ್ನ ತಂದೆ Congress ಇನ ಜನರಲ್ ಸೆಕ್ರೆಟರಿಯಾಗಿ ಸೇವೆ ಮಾಡಿದಂಥವ್ರು ಹಿರಿಯವರು.
ಓಕೆ.
ಅವರ ನಂತರ ನಮ್ಮ ಮಾವನವರಿದ್ದರು, ಸೋದರ ಮಾವ, ಅವರು Congress ನಲ್ಲಿದ್ದು ಬಹಳಷ್ಟು ಸೇವೆ ಮಾಡಿದವರು.
ಓಕೆ.
ತದನಂತರ ನಾನು Congress ಪಕ್ಷಕ್ಕೆ ಬಂದು ಅಚಲವಾಗಿ Congress ಅಲ್ಲಿ ಪಕ್ಷದಲ್ಲಿ ಇದ್ದುಕೊಂಡು ನಾನು ಆ ಭಾಗದಲ್ಲಿ ಬಹುಶಃ ನಿಮಗೆ ಆಶ್ಚರ್ಯ ಆಗ್ಬೋದು, ಸುರತ್ಕಲ್ ಅಂತ ಹೇಳುವಂತಹ ಮಂಗಳೂರು ಉತ್ತರ 90ರಷ್ಟು ಶೇಕಡ 80-82% ಹಿಂದೂ ಸಮುದಾಯದ ಬಹುಸಂಖ್ಯಾತರ ಪ್ರದೇಶದಲ್ಲಿ ಒಂದು ಮುಸ್ಲಿಂ ನಾಗರಿಕನಾಗಿ ಗೆದ್ದು ಬಂದ ಇತಿಹಾಸ ಅಲ್ಲಿ.
ಹ್ಮ್. ಹ್ಮ್. ಹಿಂದೂಗಳು. ಹ್ಮ್ ಹ್ಮ್. ಓಕೆ. ಹ್ಮ್ ಹ್ಮ್.
ಮೊದಲ ಒಟ್ಟಿನಲ್ಲಿ ನಾನು 5,500 ಓಟಿಗೆ ಸೋಲ್ತೇನೆ. ಆ ಸಂದರ್ಭದಲ್ಲಿ ಅಲ್ಲಿ SDPI ಅಂತ ಹೇಳುವಂತಹ ಪಕ್ಷ ನಿಂತಿತ್ತು, ಅದೊಂದು 7,000 ಓಟು ಸಿಕ್ಕಿತ್ತು.
ಓಕೆ. ಹ್ಮ್. ಓಕೆ.
ಎರಡನೇ ಪ್ರಯತ್ನದಲ್ಲಿ ನನಗೆ ಜಯವಾಯಿತು, ನಾನು 6,000 ಓಟಲ್ಲಿ ಗೆಲ್ತೇನೆ.
ಹ್ಮ್. ಎಸ್. ಹ್ಮ್.
ತದನಂತರ 18ರಲ್ಲಿ ಮೋದಿ ವೇವ್ ಬಹಳಷ್ಟು ಜೋರಿತ್ತು.
ಹ್ಮ್. ಓಕೆ.
ಎಲ್ಲ ತರಗೆಲೆಯಂತೆ ಎಲ್ಲ ಕ್ಷೇತ್ರದಲ್ಲೂ ದಕ್ಷಿಣ ಕನ್ನಡ ಜಿಲ್ಲೆ, ಉಡುಪಿ ಜಿಲ್ಲೆ, ನಾರ್ತ್ ಕೆನರಾ ಎಲ್ಲ ಕಂಪ್ಲೀಟ್ ಸ್ವೀಪ್ ಆಗಿ ಹೋಯಿತು. ಅದರಲ್ಲಿ ಉಳ್ಳಾಲ ಒಂದು ಬಚಾವಾಯಿತು. ಉಳ್ಳಾಲ 80% ಮುಸಲ್ಮಾನ್ ಮತ್ತು ಕ್ರೈಸ್ತರಿರುವಂತಹ ಪ್ರದೇಶ.
ಎಸ್. ಹ್ಮ್.
ನನ್ನ ಹೆಸರು ಮೂರನೇ ಲಿಸ್ಟಲ್ಲಿ ಬರುವಂತಹ ಲೀಸ್ಟನ್ನು AICC survey ಪ್ರಕಾರ 3 ಸರ್ವೆಯಲ್ಲೂ ನಂದು 86% ಇದು ಬಂದಿತ್ತು. Moiddin Bawa ಅಲ್ಲಿ ವಿನ್ ಆಗುವಂತ ಚಾನ್ಸ್ ಆಲ್ಮೋಸ್ಟ್ ಆಗಿ ಫೈನಲ್ CECಯಲ್ಲಿ ರಾಹುಲ್ ಗಾಂಧಿ ಅವರು ಸೈನ್ ಮಾಡಿ ಕಳಿಸಿದ್ದನ್ನು ಆ ಸಂದರ್ಭದಲ್ಲಿ ನಂದು, ಶಿವಕುಮಾರ್ ಮತ್ತೆ ಪುತ್ತೂರು ಲೋಬೋ ಅವ್ರದ್ದು 3 ಜನರದ್ದು ಫೈನಲ್ ಆಗಿ ಆ ದಿವಸ 11 ಗಂಟೆಗೆ ರಿಲೀಸ್ ಆಗೋದು.
ಓಕೆ. ಅಂದ್ರೆ ಫೈನಲ್ ಆಗಿತ್ತು ಆಲ್ಮೋಸ್ಟ್. ಹ್ಮ್ ಹ್ಮ್ ಹ್ಮ್. ಓಕೆ. ಹ್ಮ್.
9 ಗಂಟೆಗೆ ನಮ್ಮ ಖರ್ಗೆ ಸಾಹೇಬರು ಮತ್ತು 10 ಗಂಟೆಗೆ ರಾಹುಲ್ ಗಾಂಧಿ ಬರ್ತಾರೆ ಅಂತ ಸರ್ವೆಗಾಗಿ ಅಲ್ಲಿ ಅರೇಂಜ್ಮೆಂಟ್ ನೋಡ್ಲಿಕ್ಕಾಗಿ ಅಧ್ಯಕ್ಷರು AICC ಬರ್ತಾರೆ.
ಓಕೆ. ಓಕೆ. ಹ್ಮ್
ಬರುವಂತಹ ಸಂದರ್ಭದಲ್ಲಿ DK Shivakumar ಅಲ್ಲಿಗೆ ಹೋಗಿ ಆ ಸೀಟನ್ನು, ನನ್ನ ಒಂದು ಪರ್ಟಿಕ್ಯುಲರ್ ಸೀಟನ್ನು ಹೋಲ್ಡ್ ಮಾಡಿರ್ತಾರೆ.
ಹ್ಮ್. ಹ್ಮ್. ಓಕೆ.
ಅಲ್ಲಿ ಆ 8 ತಿಂಗಳ ಮುಂಚೆ ಇನಾಯತ್ ಅಂತ ಹೇಳುವಂತಹ ಒಂದು ಮನುಷ್ಯ ಬಹುಶಃ Congress ಇನ ಆಫೀಸಿಗೆ DCC ಯಾರ ಹತ್ರ ಕೇಳಿ, ನಾನಾಗಿದ್ರೆ ವಿರೋಧದಲ್ಲಿ ಹೇಳುದು ಅಂತೇಳಿ, ಅಲ್ಲಿವರೆಗೆ ಆ Congress ಆಫೀಸಿಗೆ ಕಾಲಿಡದ ಆ ಮನುಷ್ಯ, ಆ ಬ್ಲಾಕ್ಗಳಿಗೆ ಕಾಲಿಡದಂತಹ ಮನುಷ್ಯನಿಗೆ ಸಡನ್ ಆಗಿ 8 ತಿಂಗಳಿರುವಾಗ ಒಂದು ಇದು KPCC general Secretary ಆಗಿ ಕೊಡ್ತಾರೆ.
ಹ್ಮ್. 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 ಓಕೆ. ಹ್ಮ್. ಓಕೆ. KPCC. ಹ್ಮ್. ಹ್ಮ್. ಎಸ್.
ಅದು ಯಾತಕ್ಕಾಗಿ ಕೊಟ್ಟಿದ್ದಾರೆ, ಏನು ಕೊಟ್ಟಿದ್ದಾರೆ ಅಂತ ಹೇಳುವಂತಹದ್ದನ್ನು ನನಗೆ ಅರ್ಥ ಮಾಡಿಕೊಳ್ಳಿಕ್ಕೇನೆ ಆಗಿಲ್ಲ.
ಹ್ಮ್. ಹ್ಮ್.
ಆ ಭಾಗದಲ್ಲಿ ನಾನು ಸೋಲಿಕ್ಕೆ ಒಂದು ಕಾರಣ ಆಯ್ತು 18ರಲ್ಲಿ.
ಹ್ಮ್. ಹ್ಮ್.
ಅಲ್ಲೊಂದು ಕೊನೆಯ ಗಳಿಗೆಯಲ್ಲಿ 3 ತಿಂಗಳಿರುವ ಒಂದು ಮುಸಲ್ಮಾನ್ ಪಡ್ಡೆಯವರಿಗೆ ದುಡ್ಡನ್ನು ಕೊಡಿಸಿ, ಗಾಂಜಾದವರಿಗೆ ದುಡ್ಡನ್ನು ಕೊಡಿಸಿ, ಒಂದು ಹಿಂದೂ ಸಹೋದರನ ಮರ್ಡರ್ ಆಗಿ ಅದನ್ನು ನನ್ನ ತಲೆಗೆ ಕಟ್ಟಿ ನನ್ನನ್ನು ವ್ಯವಸ್ಥಿತವಾಗಿ ಪ್ಲಾನ್ ಆಗಿ ಸೋಲಿಸುವಂತ ಕೆಲಸ ಮಾಡಿದ್ದಾರೆ.
ಓಕೆ. ಹ್ಮ್. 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 ಅಂದ್ರೆ ದೀಪಕ್ ರಾವ್ ಅವರ ಬಗ್ಗೆ ಮಾತಾಡ್ತಿದ್ದಾರೆ.
ದೀಪಕ್ ಅವರು ಮಾಡಿದ ಅದು ಜನ ಕೇಳಿದ್ರೆ ಗೊತ್ತಾಗ್ತದೆ ಯಾವ ರೀತಿ ಅಂತ ಹೇಳಿ. ಬಹುಶಃ ಇದೆಲ್ಲ ಆದದ್ದು ಕಟು ಸತ್ಯ.
ಹ್ಮ್ ಓಕೆ
ಭಾಸ್ಕರನ್ನ ಬದುಕಿದ್ರೆ ಈ ಸೀಟು ತಪ್ತಿರ್ಲಿಲ್ಲ. ಜನಾರ್ದನ್ ಪೂಜಾರಿ ಅವರ ಆ ರಾಜಕೀಯ ನಿವೃತ್ತಿ ಅಲ್ಲದಿದ್ರೆ ಈ ಸೀಟು ನನಗೆ ಇರ್ತಿತ್ತು.
ಓಕೆ ಎಸ್, ಇವಾಗ 2023ರಲ್ಲಿ ನಿಮ್ಗೆ ಸೀಟು ಸಿಕ್ಕಿಲ್ಲ ಅಲ್ಲ, ನಿಮ್ಗೂ ಸೀಟ್ ಓಕೆ, ನಿಮ್ಗೆ ಸೀಟು ಸಿಕ್ಕಿಲ್ಲ.
ಬಹುಶಃ 23ರಲ್ಲಿ ನನಗೆ ಸಿದ್ದರಾಮಯ್ಯ ಹೇಳಿದ್ದಾರೆ ಕೆಲಸ ಮಾಡ್ಲಿಕ್ಕೆ ಸೀಟ್ ಸಿಕ್ಕಿತ್ತು. ಆ ಖರ್ಗೆ ಅವರು ಹೇಳಿದ್ದಾರೆ.
ಇವಾಗ ನಿಮ್ಗೆ ಸೀಟು ಸಿಕ್ಕಿಲ್ಲ, ಇನಾಯತ್ ಅಲಿ ಅವರಿಗೆ ಹೋಯ್ತು, ಅಲ್ಲಿ ಅವರು ಸೋತು ಹೋದ್ರು.
ನಾನು ಆಗ ಏನ್ ಮಾಡಿದೆ
ಆನಂತರ ಅದೇ ಟೈಮ್ಗೆ ನೀವು ಅದೇ ಎಲೆಕ್ಷನ್ ಅಲ್ಲಿ JDS ಪಕ್ಷದಿಂದ ಸ್ಪರ್ಧೆ ಮಾಡಿದ್ರಿ, ನೀವು ಕೂಡ ಅಲ್ಲಿ ವಿನ್ ಆಗೋದಕ್ಕೆ ಸಾಧ್ಯ ಆಗಿಲ್ಲ. ಇವಾಗ ಅಟ್ ಪ್ರೆಸೆಂಟ್ moiddin bawa ಅವರು ಯಾವ ಪಾರ್ಟಿಯಲ್ಲಿದ್ದಾರೆ ಅಂತ?
ನೋಡಿ, ನಾನೀಗ
ಓಕೆ.
ಆಕ್ಚುಲಿ ನಾನು ಹೇಳೋದಂತ ಹೇಳಿದ್ರೆ, ನಾನು JDSಗೆ ಹೋಗಿರುವಂತಹ ಕೆಲಸ ಯಾಕೆ ಆಯ್ತು ಅಂತ ಹೇಳಿದ್ರೆ, ಆ ಸಂದರ್ಭದಲ್ಲಿ 3 ಗಂಟೆ ರಾತ್ರಿವರೆಗೆ ಉಪವಾಸದ ಸಂದರ್ಭ, ನಾನು ಒಂದು ತೊಟ್ಟು ನೀರನ್ನು ಕುಡಿದು 3 ಗಂಟೆವರೆಗೆ ನಾನಲ್ಲಿ ನಿಂತಾಗ ನನಗೆ ನಿನಗೆ ಸಾಂತ್ವನ ಹೇಳುವವರು ಯಾರಿಲ್ಲ.
ಹ್ಮ್ ಎಸ್. ಹ್ಮ್ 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 ಹ್ಮ್
ಬಾಳೆ ಸಿಪ್ಪೆ ಎಸೆದಂಗೆ ಎಸೆದು ಬಿಟ್ಟು.
ಓಕೆ.
ನನಗೆ ಒಂದು ಹೇಳ್ತೇನೆ ನಾನು, ನನಗೆ ದೇವೇಗೌಡರು, ಮಾನ್ಯ ದೇವೇಗೌಡರು ಸಮೇತ ಈತನಿಗೆ ನೀವು ಟಿಕೆಟ್ ಕೊಡಿ ಅಂತ ಹೇಳಿ ಖರ್ಗೆ ಅವರಿಗೆ ಫೋನ್ ಮಾಡಿದ ಇತಿಹಾಸ
ಹ್ಮ್ ಓಕೆ. ಹ್ಮ್
ನನ್ನ ಎದುರಿಗೆ ಮಾಡಿ ಅವರಿಗೆ ಟಿಕೆಟ್ ಕೊಡಿ, ನಾವು ಉಡುಪಿ ಮತ್ತು ಮಂಗಳೂರಲ್ಲಿ ಒಂದೇ ಒಂದು ಕ್ಯಾಂಡಿಡೇಟ್ ನಿಲ್ಲಿಸುವುದಿಲ್ಲ ಅಂತ ಹೇಳುವಂತ ಮಾತನ್ನು ಕೊಟ್ಟಿದ್ದರು.
ಓಕೆ.
ಆದ್ರೂ DK ಅವರು ನನಗೆ ಟಿಕೆಟ್ ತಪ್ಪಿಸಿರುವಂತಹದ್ದು ಕಟು ಸತ್ಯ.
ಹ್ಮ್ ಓಕೆ. ಇವಾಗ ಸತೀಶ್ ಜಾರಕಿಹೊಳಿ ಅವರು ಮುಂದಿನ ಉತ್ತರಾಧಿಕಾರಿ ಆಗ್ತಾರೆ ಅನ್ನುವಂಥ ಮಾತು ಯತೀಂದ್ರ ಸಿದ್ದರಾಮಯ್ಯ ಅವರ ಬಾಯಲ್ಲಿ ಬಂದಿತ್ತು.
ಖಂಡಿತ
ಆಮೇಲೆ moiddin bawa ಅವರು Congress ಪಾರ್ಟಿಗೆ ಬರ್ತಾರೆ ಅನ್ನೋ ಸುದ್ದಿ ಕೂಡ ಅದರ ಬೆನ್ನಿಗೆ ಬರ್ತಾ ಇರುವಂತದ್ದು.
ನೋಡಿ,
ಹ್ಮ್
ಸತೀಶ್ ಜಾರಕಿಹೊಳಿ ಅವರು ನನ್ನ ಆತ್ಮೀಯ ಮಿತ್ರ.
ಓಕೆ.
DK Shivakumar ಅವರಿಗೂ ನಾನು ಬಹಳ ಗೌರವ ಕೊಡುವಂತವನು, ನಮ್ಮ ಪಕ್ಷದ ನೇತಾರ. ಅದರಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, DK Shivakumar ಊರಿಗೆ ಬಂದು ಹೇಳ್ತಾರೆ ಒಂದು ಸಂದರ್ಭದಲ್ಲಿ, ನನಗೆ ಟಿಕೆಟ್ ತಪ್ಪಿದಂತಹ ಸಂದರ್ಭದಲ್ಲಿ, ಇದು ನನ್ನ ಕೆಲಸ ಅಲ್ಲ, ನಿಮ್ಮಲ್ಲಿಯ ನಾಯಕರು
ಹ್ಮ್ ಓಕೆ. ಹ್ಮ್ ಹ್ಮ್
ಅಂತ ಒಂದು ರಿಪೋರ್ಟ್ ಕೊಟ್ಟಿರೋದ್ರಿಂದ ನಾನು ಅದನ್ನು ಮಾಡಿದ್ದು ಅಂತ ಹೇಳುವಂತ ಮಾತನ್ನು ಕ್ಲಿಯರ್ ಆಗಿ ಹೇಳಿದ್ದಾರೆ.
ಓಕೆ.
ಅಲ್ಲಿರುವ ನಾಯಕರು ಕಟ್ಟು ಸತ್ಯ.
ಹ್ಮ್
ಓಪನ್ ಆಗಿ ನಮ್ಮ ಈಗಿನ ಹಾಲಿ ಸ್ಪೀಕರು
ಹ್ಮ್
ನಮ್ಮ ಖಾದರ್ ಅವರು, ಅವರ ಸಹೋದರ ಇಫ್ತಿಕಾರ್ ಅವರು ಓಪನ್ ರಾತ್ರಿ ಹಗಲಾಗಿ DK ಅವರಿಗೆ ಎಲ್ಲ ರೀತಿಯಲ್ಲಿ ಚಮಚಾಗಿರಿಯನ್ನು ಮಾಡಿ,
ಹ್ಮ್ ಓಕೆ. ಹ್ಮ್ ಹ್ಮ್
ಕೆಳ ಈ ಇನಾಯತ್ ಅಂತ ಹೇಳುವಂತಹ ಕೂಕ ಶಕ್ತಿ ಅವನ ಚೇಲಗಳನ್ನು ದುಡ್ಡು ಕೊಟ್ಟು ಕಳಿಸಿ ನನಗೆ ಫೋನ್ ಮಾಡಿದ್ರು ಅವರಿಂದಲೇ.
ಹ್ಮ್ ಓಕೆ.
ಆ ಫೋನ್ನಲ್ಲಿ ಹೇಳುದೇನು, Congress ಟಿಕೆಟ್ ಅವನಿಗೆ ಆಗಿದಂತೆ, ನೀನು ಯಾಕೆ ಇದು ಮಾಡ್ತಿದ್ದೆ ಹಾಗೆ ಹೇಗೆ ಅಂತ ಹೇಳುವಂತ ಮಾತನ್ನು ಹೇಳ್ತಾ ಇದ್ರು.
ಹ್ಮ್
ಅದಕ್ಕೆ ನಾನು ಹೇಳ್ತೇನೆ, Congress ನನ್ನಪ್ಪನ ಆಸ್ತಿ ಅಲ್ಲ, ಇನ್ನೊಬ್ಬರ ಆಸ್ತಿ ಅಲ್ಲ, DK ಅವರ ಆಸ್ತಿನೋ ಅಪ್ಪನ ಆಸ್ತಿನೋ ಅಲ್ಲ.
ಓಕೆ. ಹ್ಮ್ ಹ್ಮ್. ಓಕೆ.
ನಾನು ಅದು ಹೇಳುವಂತ ನನ್ನ ಪಂದೆ ಹೇಳಿ, ಇನ್ನೊಬ್ಬರ ಅಪ್ಪಂದು ಅಲ್ಲ.
ಹ್ಮ್. ಎಸ್.
ಇಲ್ಲಿ ನ್ಯಾಯ, ನಿಷ್ಠೆ, ಯಾರಿಗೆ ಗೆಲುವಿನ ಚಾನ್ಸ್ ಇದೆ ಅದನ್ನು AICC ಅಧ್ಯಕ್ಷರು ಹೇಳಿದ್ದಾರೆ, ರಾಹುಲ್ ಗಾಂಧಿ ಹೇಳಿದ್ದಾರೆ, ಸೋನಿಯಾ ಗಾಂಧಿ ಹೇಳಿದ್ದಾರೆ.
ಹ್ಮ್. ಹ್ಮ್.
ಯಾರಿಗೆ ಗೆಲ್ಲುವಂತ ಶಕ್ತಿ ಇಟ್ಟು ಅವರಿಗೆ ಕೊಡಬೇಕು ಅಂತ ಹೇಳಿ ನನ್ನ ಕೋರಿಕೆ ಅಷ್ಟೇ ಇದ್ದದ್ದು.
ಓಕೆ. ಹ್ಮ್. ಹ್ಮ್.
ನನಗೆ ನನ್ನ ರಿಪೋರ್ಟ್ ಕಮ್ಮಿ ಬಂದಿದ್ರೆ ಇನ್ನೊಂದು ಬಂದಿದ್ರೆ ನಾನು ಕೇಳಲಿಕ್ಕೆ ಹಕ್ಕೇ ಇಲ್ಲ. ಅಲ್ಲಿ ಆ ಥರ ಕೆಲಸ ಮಾಡಿ ಸ್ವಾಮಿ, ನನಗೆ ಅಂತ ಕೆಲಸ ಮಾಡಿ ನನಗೆ ಸಾಂತ್ವನ ಹೇಳದೆ ನಮ್ಮ ಜಗದೀಶ್ ಶೆಟ್ಟರು ಬಂದು ಓಡಿದ್ದಾರೆ, ಅವರನ್ನು ಕರ್ಕೊಂಡು ಹೋಗ್ಲಿಕ್ಕೆ ಕರ್ಕೊಂಡ್ ಬರ್ಲಿಕ್ಕೆ ಎರಡೆರಡು ಫ್ಲೈಟು.
ಹ್ಮ್. ಎಸ್. ಹ್ಮ್. ಎಸ್. ಹ್ಮ್.
ಈ
ಅಲ್ಲ, ಇವಾಗ moiddin bawa ಅವರಿಗೆ ಇಷ್ಟೆಲ್ಲ ಅನ್ಯಾಯ ಆದ್ಮೇಲೆ ಮತ್ತೆ Congress ಹೋಗಿ ಸೇರ್ತಾರಾ ಅಂತ ಪ್ರಶ್ನೆ ನೇರವಾಗಿ ಉತ್ತರಿಸೋದಾದ್ರೆ.
ನೋಡಿ ನೋಡಿ ನೋಡಿ, ನಾನು ನೇರವಾಗಿ ತೋರಿಸುವಂಥದ್ದು ನನ್ನ ಕಾರ್ಯಕರ್ತರಿಗೆ, ನಾನು ನನ್ನಂಥ ಫಲವರಿಗೆ, ನನ್ನಂದ್ರೆ ನನ್ನ ಫಲವರಿಗೆ ನಾನು Congress ಗೆ ಬರಬೇಕು ಅಂತ ಹೇಳುವ ಹಲವಾರು ಆಸೆಗಳು, ಹಲವಾರು ಒತ್ತಡಗಳಿದ್ದಾವೆ.
ಹ್ಮ್. ಹ್ಮ್. ಓಕೆ. ಓಕೆ.
ಆದರೆ ನಾನು Congress ಗೆ ಬಂದು
ಹ್ಮ್.
ಮಗದೊಮ್ಮೆ ಬಲಿಪಶು ಆಗೋದಕ್ಕಿಂತಲೂ ನನಗೆ ಏನಾದರೂ ಭರವಸೆಗಳು ಸ್ವಲ್ಪ ಸಿಕ್ಕಿದರೆ, ಯಾಕೆಂದ್ರೆ ನಾವು ಸ್ವಿಮ್ಮಿಂಗ್ ಪೂಲ್ಗೆ ಇಟ್ಟುಕೊಂಡು ನನ್ನ ದುಡ್ಡನ್ನು ಖರ್ಚು ಮಾಡಿ, ನಾನು ನನ್ನ ಪ್ರತಿಯೊಂದು ಹಣಿಯನ್ನು ಖರ್ಚು ಮಾಡಿ ನಾನು ಸಾರ್ವಜನಿಕವಾಗಿ ಇವತ್ತು ಸೇವೆ ಮಾಡ್ತಾ ಇದ್ದೇನೆ.
ಓಕೆ. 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 ಹ್ಮ್. ಈಗ JDS ನ ಆಕ್ಟಿವಿಟೀಸ್ ಅಲ್ಲೆಲ್ಲ ಇದ್ದೀರಾ, ತೊಡಗಿಸ್ಕೊಂಡಿದ್ದೀರಾ, ಹೋಗ್ತೀರಾ ಪಾರ್ಟಿ ಕೆಲಸಕ್ಕೆಲ್ಲ?
ಅಲ್ಲ, ನಾನು JDSನೊಂದಿಗೆ ನಾನು ಸದಸ್ಯತ್ವದಲ್ಲಿದ್ದೇನೆ, ಆಕ್ಟಿವ್ ಆಗಿ ಹೋಗ್ತಾ ಇಲ್ಲ.
ಓಕೆ.
ಅಲ್ಲಿ ಏನಾಗಿದೆ, ನಮಗೆ ಗೌರವ ಕೊಡುವಂಥ ಕೆಲಸ ನಾವು ಮಾಡಬೇಕಾಗ್ತದೆ.
ಓಕೆ. ಹ್ಮ್. ಹ್ಮ್. ಓಕೆ.
ನಮಗೆ ಅಂದ್ರೆ ಗೌರವ ಅಂತ ಹೇಳಿದ್ರೆ ನಿಮಗೆ ಒಬ್ಬರಿಗೆ ಗೌರವ ಸಿಕ್ಕಿದ್ರೆ ಮಾತ್ರ ಅಲ್ಲ ನಾವು ಮಾಡುವಂಥದ್ದು.
ಎಸ್. ಹ್ಮ್.
ನೀವು ನಿಮ್ಮ ವ್ಯವಸ್ಥೆಯಲ್ಲಿ ನೀವು ಹೋಗ್ತಾ ಇದ್ರೆ ಪಾರ್ಟಿ ಕಟ್ಟಿ ಬೆಳೆಸ್ಲಿಕ್ಕೆ ಆಗ್ತದೆ.
ಕರೆಕ್ಟ್. ಹ್ಮ್. ಹ್ಮ್. ಅಲ್ಲ, ಸಮ್ಮಿಶ್ರ ಆದ್ಮೇಲೆ bjp ಅವರ ಜೊತೆಗೆ ಅವರು ಹೊಂದಾಣಿಕೆ ಮಾಡ್ಕೊಂಡ ನಂತರ JDS ಇಡೀ ಸ್ಟೇಟ್ ಲೆವೆಲ್ ಅಲ್ಲೇ ಪಾರ್ಟಿಯ ಕೆಲಸ ಕಾರ್ಯ ಇವತ್ತು ಸ್ವಲ್ಪ ನ್ಯೂಟ್ರಲ್ ಆಗ್ಬಿಟ್ಟಿದೆ ಅನ್ನುವಂಥದ್ದು ನಾವು ಗಮನಿಸ್ತಾ ಇರುವಂತದ್ದು.
100ಕ್ಕೆ 100ರಷ್ಟು ಸತ್ಯ ಅದು.
ಹ್ಮ್ ಹ್ಮ್ ಹ್ಮ್. ಇನ್ ಕೇಸ್ moiddin bawa ಅವರು Congress ಗೆ ಬರೋದಾದ್ರೆ ಏನ್ ಡಿಮ್ಯಾಂಡ್ ಅಂತ?
ಏನಿಲ್ಲ ನಮ್ಗೆ ನೋಡಿ,
ಉತ್ತರ ಕ್ಷೇತ್ರ ಟಿಕೆಟ್ ಕೇಳ್ತೀರಾ ಹೀಗೆ?
ನನಗೆ ಜನರ ತೀರ್ಮಾನಕ್ಕೆ ಪಕ್ಷ ನನಗಿರ್ಲಿ ಇನ್ನೊಬ್ಬರಿಗಿರ್ಲಿ, ಆ ಸರ್ವೆಯನ್ನು ಮಾಡುವಾಗ ಯಾರಿಗೆ ಒಲವು ಉಂಟು ಅವರಿಗೆ ಕೊಟ್ಟು ಗೆಲ್ಲಿಸುವಂತ ಕೆಲಸ, ನ್ಯಾಯದ ಕೆಲಸವನ್ನು ಮಾಡಬೇಕು.
ಓಕೆ. ಹ್ಮ್.
ನನಗೆ ಕೊಡುವ ನನ್ನ ಅಪ್ಪನ ಆಸ್ತಿ ಅಲ್ಲ ಅದು ಟಿಕೆಟ್.
ಹ್ಮ್. ಹ್ಮ್.
ನನಗೆ ಅಲ್ಲಿ ಗೆಲ್ಲುವ ಅವಕಾಶ ಇದ್ರೆ, ನಾನು ಸ್ಪರ್ಧೆ ಮಾಡಿ ಗೆಲ್ಲುವ ಅಂತ ಅವಕಾಶ ಇದ್ರೆ ನಮಗೆ ಅವಕಾಶ ಕೊಡಬೇಕು ಅಂತ ಹೇಳುವಂತಹದ್ದೇ ನಮ್ಮ ಮನಸ್ಥಿತಿ.
ಹ್ಮ್. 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 ನಿಮ್ ಬ್ರದರ್ bm farook ಅವ್ರಿಗೂ ಆಫರ್ ಬಂದಿದೆ ಅಂತೆ Congress ಇಂದ, ನಿಜಾನ ಏನಾದ್ರು ಗೊತ್ತಾ?
ಅದು ಅವ್ರ ಹತ್ರ ಕೇಳಿದ್ರೆ ಉತ್ತಮ,
ನಿಮ್ಗೆ ಗೊತ್ತಿಲ್ಲ.
ನನ್ಗೆ ಗೊತ್ತಿಲ್ಲ.
ಹ್ಮ್.
ನಾನು ಹೇಳಿದೆಲ್ಲ, ನನ್ನ ಸೋದರನಾದ್ರೂ
ಅಂದ್ರೆ ಬೆಂಕಿ ಇಲ್ಲದೆ ಹೊಗೆ ಆಡೋದಿಲ್ಲ. ಸೊ ಪದೇ ಪದೇ moiddin bawa ಅವರು Congress ಹೋಗ್ತಾರೆ, Congress ಹೋಗ್ತಾರೆ, ಈ ರೀತಿಯ ಸುದ್ದಿ ಹರಿದಾಡ್ತಾನೆ ಇರ್ತದೆ.
ನಾನು ಅವರಿಗೆ ಹೊಟ್ಟಿಲ್ಲ. ನಾನು ನೋಡಿ,
ಹ್ಮ್.
ನನ್ನ ಮೇಲಿರುವಂಥ ಪ್ರೀತಿ ವಿಶ್ವಾಸದಿಂದ ಆ ಸುದ್ದಿ ಹರಡುತ್ತದೆ ಹೊರತು ನಾನೇನಾದರೂ ಜನರೊಂದಿಗೆ ಸ್ಪಂದನೆ ಮಾಡ್ತಾ ಇದ್ದೆ.
ಓಕೆ.
ಇವತ್ತಿಗೂ ನನಗೆ ದಿವಸಕ್ಕೆ ಒಂದು 40 ಹಾಸ್ಪಿಟಲ್ನ ಕಾಲು, ಅದು ಕಾಲು, ಜನರ ಕಾಲು. ಆ ವಿಶ್ವಾಸದಿಂದ ನಾನು ಕೆಲಸ ಮಾಡ್ತಾ ಇದ್ದೇನೆ.
ಓಕೆ.
ಪಾರ್ಟಿ ಇದೆ ನನಗೆ, ನನ್ನ ಹತ್ರ ಆಯುಧ ಇದೆ, ಪಕ್ಷದ ಅಧಿಕಾರದಲ್ಲಿದೆ ಅಂತ ಹೇಳಿ ಮಾಡುವಂಥದ್ದಲ್ಲ.
ಹ್ಮ್ ಹ್ಮ್
ನನ್ನ ಸ್ಥಳದಲ್ಲಿ ನಾನು ನನ್ನೊಂದಿಗೆ ಜನರೊಂದಿಗೆ ಸೇರಿಕೊಂಡು ನಾನು ನನ್ನ ಸೇವೆಯನ್ನು ಮಾಡ್ತಾ ಇದ್ದೇನೆ. ಅದರಿಂದ ನಾನು ಬಹಳ ಧನ್ಯನಾಗಿದ್ದೇನೆ.
ಓಕೆ. ಎಸ್. ಕೊನೆಯದಾಗಿ ಸದ್ಯಕ್ಕೆ ನೀವು Congress ಹೋಗ್ತಿಲ್ಲ ಅಷ್ಟೇ, ಕರೆಕ್ಟ್ ಅಲ್ವಾ?
ನೋಡಿ, ಸಮಯವೇ ತಕ್ಕ ಉತ್ತರ ಹೇಳ್ತದೆ.
ಹ್ಮ್.
ನಾನು ಯಾವುದನ್ನು ಅಲ್ಲಿಗೆ ಹೋಗುದಿಲ್ಲ ಅಂತ ಹೇಳಿ ಹೋಗುದು, ಇಲ್ಲಿ ಬಿಡುದಿಲ್ಲ ಅಂತ ಹೇಳಿ ಬಿಡುದು, ಆ ಥರ ಏನು ಹೇಳುದಿಲ್ಲ.
ಓಕೆ. ಹ್ಮ್ ಹ್ಮ್
ನಾನು ಈಜುಕೊಳದಲ್ಲಿದ್ದೇನೆ.
ಓಕೆ.
ನನಗೇನು ಈಜಲಿಕ್ಕೆ ಬರ್ತದೆ.
ಓಕೆ.
ನಾನು ಈಜಲಿಕ್ಕೇನೆ ಅಲ್ಲದಲ್ಲ, ಪಾಲಿಟಿಕ್ಸ್ ಅಂತ ಇದೇ ನಮ್ಮ ಜನರಿಗೆ ಸೇವೆ ಮಾಡೋದಾದ್ರೆ ಆಯುಧ ಇದ್ರೆ ಅದರಿಂದ ಸೇವೆ ಮಾಡ್ಲಿಕ್ಕೆ ಉತ್ತಮ.
ಹ್ಮ್. Yes
ಅಂತ ವ್ಯವಸ್ಥೆಗೆ ಆಯುಧಕ್ಕಾಗಿ ನಾವು ಇರ್ತೇವೆ. ನನ್ನಿಂದ ಜನರ ಅಭಿಪ್ರಾಯವಿದ್ರೆ ನನಗೆ ಇಲೆಕ್ಷನ್ಗೆ ನಿಲ್ಲಲಿಕ್ಕೆ ಅವಕಾಶ ಕೊಡಬೇಕು ಅಂತ ಹೇಳುವಂಥ ಹಕ್ಕನ್ನು ನಾನು ಮಂಡಿಸ್ತಾ ಇದ್ದೇನೆ.
yes sir, thank you.
ಧನ್ಯವಾದ.
Yes.